ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿಗಳ ಹಣ ಯಾರ್ಯಾರಿಗೆ ಬಂದಿಲ್ಲ, ಯಾರ ಖಾತೆಗೆ ಬಂದಿಲ್ಲ ಅಂಥವ್ರಿಗೆ ಈಗ ಸರ್ಕಾರ 4 ಹೊಸ ರೂಲ್ಸ್ಗಳನ್ನು ಮಾಡಿದೆ. ಆ ಹೊಸ ರೂಲ್ಸ್ಗಳು ಏನಪ್ಪ ಅಂತ ಹೇಳ್ತೀವಿ ಕೇಳಿ. ಅದಕ್ಕೂ ಮುನ್ನ ನೀವು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಹೊಸ ವಿಡಿಯೋಗಳ ಅಪ್ಡೇಟ್ ಪಡೆಯಿರಿ. ಬನ್ನಿ ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಏಕೆ ಬಂದಿಲ್ಲ, ಹೊಸ ರೂಲ್ಸ್ಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿಗಳ ಹಣ ಯಾರಿಗೆ ಬಂದಿಲ್ಲ, ಅವರಿಗೆ ಕಾರಣ ಏನು ಅಂತ ತಿಳ್ಕೊಬೇಕು ಅಂದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಯಾಕೆ ಬಂದಿಲ್ಲ ಅಂತ ಗೊತ್ತಾಗುತ್ತೆ. ಹಾಗೆ ನೀವು ಏನು ಮಾಡಬೇಕು ಕೂಡ ಅನ್ನೋದು ಕೂಡ ಗೊತ್ತಾಗುತ್ತೆ. ಮೊದಲನೇದಾಗಿ ಈ ಗೃಹಲಕ್ಷ್ಮಿಯ 5 ಮತ್ತು 6ನೇ ಕಂತಿನ ಹಣ ಇನ್ನೂ ಕೆಲವರಿಗೆ ಬಂದೇ ಇಲ್ಲ. ಮತ್ತು ಕೆಲವರಿಗೆ 5ನೇ ಕಂತಿನ ಹಣ ಬಂದಿದೆ, ಕೆಲವರಿಗೆ 6ನೇ ಕಂತಿನ ಹಣ ಕೂಡ ಬಂದಿಲ್ಲ. ಅಂಥವ್ರು ಕೂಡ ಏನು ಯೋಚನೆ ಮಾಡಬೇಕಾಗಿಲ್ಲ. ಏಕೆಂದರೆ ಸರ್ಕಾರ ಇನ್ನೂ 6ನೇ ಕಂತಿನ ಹಣ ಬಿಡುಗಡೆ ಮಾಡೇ ಇಲ್ಲ. 6ನೇ ಕಂತಿನ ಹಣ ಈ ತಿಂಗಳ ಕೊನೆಯ ಭಾಗದಲ್ಲಿ ಬಿಡುಗಡೆ ಆಗುವ ಸಂಭವವಿದೆ. ಇನ್ನು 4, 5 ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರೆಲ್ಲರೂ ಕೂಡ ಈ ಒಂದು ಹೊಸ ರೂಲ್ಸ್ಗಳನ್ನ ಫಾಲೋ ಮಾಡಬೇಕಾಗಿದೆ. ಈ ಹೊಸ 4 ರೂಲ್ಸ್ಗಳು ಏನಪ್ಪ ಅಂತ ಹೇಳ್ತೀವಿ ಕೇಳಿ. ಮೊದಲನೇದಾಗಿ, ನೀವು ಯಾರೆಲ್ಲ 2000 ರೂಪಾಯಿಗಳು ಪಡಿತಾ ಇದ್ರಿ 2, 3ನೇ ಕಂತಿನಲ್ಲಿ, 4, 5 ಕಂತು ಯಾರಿಗೆ ಬಂದಿಲ್ಲ ಅಂಥವ್ರಿಗೂ ಈಗಲೇ ಹೋಗಿ ನಿಮ್ಮ ಎಲ್ಲಿ ನೀವು ಅರ್ಜಿ ಸಲ್ಲಿಸಿದ್ದೀರೋ ಅಲ್ಲಿ ಹೋಗಿ eKYC ಮಾಡಿಸ್ಬೇಕಾಗಿರುತ್ತೆ. ಇನ್ನು ಎರಡನೇದಾಗಿ, ಯಾರೆಲ್ಲ eKYC ಮಾಡಿಸಿಲ್ಲ ಅವರೆಲ್ಲ eKYC ಮಾಡಿಸ್ಕೊಳ್ಳಿ. ಹಾಗೆ NPCI ಲಿಂಕನ್ನು ಯಾರು ಮಾಡಿಲ್ಲ ಅವರು ಕೂಡ NPCI ಲಿಂಕನ್ನು ಮಾಡಬೇಕಾಗಿರುತ್ತದೆ. ಇನ್ನು ಮೂರನೇದಾಗಿ, ಯಾರ ಅರ್ಜಿಯಲ್ಲಿ ನೀವು ಹೋಗಿ ಅಲ್ಲಿ ಚೆಕ್ ಮಾಡಿಸಿದಾಗ GST ಕಟ್ತಾ ಇದ್ದೀರಾ ಅಂಥವ್ರಿಗೆ ಬಂದಿರೋದಿಲ್ಲ, ಅವರು ಪುನಃ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಈಗ ಹೇಳಿದಂಥ ರೂಲ್ಸ್ಗಳನ್ನ ಫಾಲೋ ಮಾಡೋದಾದರೆ ನಿಮಗೂ ಖಂಡಿತ ಗೃಹಲಕ್ಷ್ಮಿ ಯೋಜನೆಯ 5 ಮತ್ತು 6ನೇ ಕಂತಿನ ಹಣ ಬಿಡುಗಡೆ ಆಗುತ್ತದೆ. ಇನ್ನು ಮತ್ತೊಂದು ರೂಲ್ಸ್ ಏನಪ್ಪ ಅಂತಂದರೆ, ಈಗಾಗಲೇ ಯಾರು 4, 5 ಪಡೆದಿದ್ದೀರಾ ಅಥವಾ ಪಡೆದಲೇ ಇರತಕ್ಕಂಥವ್ರಿಗೆ 4, 5ನೇ ಕಂತಿನ ಬಾಕಿ ಹಣವನ್ನು 6ನೇ ಕಂತಿನ ಹಣದ ಜೊತೆ ಬಿಡುಗಡೆ ಮಾಡ್ತಾರೆ. ಈ 6ನೇ ಕಂತಿನ ಯೋಜನೆಯ ಹಣವನ್ನು ಬಿಡುಗಡೆ ಮಾಡಬೇಕು ಅಂದರೆ ಈಗ ಹೇಳ್ದಂಥ KYC ಮತ್ತು NPCI ಇವುಗಳ ಲಿಂಕನ್ನು ಮಾಡಿಸ್ಬೇಕಾಗಿ ಕೇಳ್ಕೊಳ್ತೇವೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.